ED ಕಚೇರಿಯಲ್ಲಿರುವಂತಹ ನಾಗೇಂದ್ರಗೆ ED ಅಧಿಕಾರಿಗಳು ಫುಲ್ ಡ್ರಿಲ್ ನಡೆಸಿದ್ದಾರೆ. ಹನ್ನೊಂದು ಗಂಟೆಯಿಂದ ಕೂಡ ವಿಚಾರಣೆಗೊಳಪಡಿಸಿದ್ದಾರೆ. ದಾಳಿ ವೇಳೆ ಒಂದಷ್ಟು ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರಲ್ಲ, ಆ ದಾಖಲೆಗಳನ್ನ ಆಧಾರವಾಗಿಟ್ಕೊಂಡು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹನ್ನೊಂದು ಗಂಟೆಯಿಂದ ಕೂಡ ED ಅಧಿಕಾರಿಗಳು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಮಾಜಿ ಸಚಿವ ನಾಗೇಂದ್ರಗೆ. ಹಗರಣದಲ್ಲಿ ಬಂಧನಕ್ಕೊಳಗಾಗಿರುವಂತಹ ನಾಗೇಂದ್ರಗೆ ಪ್ರಶ್ನೆಗಳ ಸುರಿಮಳೆಗೈತಿದ್ದಾರೆ. ದಾಳಿ ವೇಳೆ ಪತ್ತೆಯಾಗಿರುವಂತ ಒಂದಷ್ಟು ಡಾಕ್ಯುಮೆಂಟ್ಸ್ ಇಟ್ಕೊಂಡೇ ಪ್ರಶ್ನೆ ಕೇಳ್ತಿದ್ದಾರೆ. ಹಗರಣದಲ್ಲಿ ಮಾಜಿ ಸಚಿವರ ಪರೋಕ್ಷ ಕೈವಾಡದ ಬಗ್ಗೆ ದಾಖಲಾತಿಗಳು ಸಿಕ್ಕಿದ್ದಾವಂತೆ. ಹಗರಣದಲ್ಲಿ ಮಾಜಿ ಸಚಿವರ ಪರೋಕ್ಷ ಕೈವಾಡ ಏನಿದೆ ಅನ್ನೋದ್ರ ಬಗ್ಗೆ ಈಗ ದಾಖಲೆಗಳು ಸಿಕ್ಕಿರುವಂತದ್ದು. ಹಾಗಾಗಿ ಮಾಜಿ ಸಚಿವರ ಪಾತ್ರದ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ ED ಅಧಿಕಾರಿಗಳು. ಆ ದಾಖಲೆಗಳನ್ನ ಇಟ್ಕೊಂಡೆ ಈ ದಾಖಲೆಗಳಿಗೆ ನೀವು ಹಾಗಾದ್ರೆ ಏನ್ ಹೇಳ್ತೀರಾ? ನಿನ್ನೆಯಿಂದನೂ ಹೇಳ್ತಾ ಇದ್ದೀರಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಯಾರಾದ್ರೂ ಕೇಳಿದ್ರು ಅಂತ ಅಂದ್ರೆ ನಾನು ಸುಮ್ನೆ ಕರ್ಕೊಂಡ್ ಬಂದಿದ್ದಾರೆ ED ಅಧಿಕಾರಿಗಳು ಅಂತ. ಹಾಗಾದ್ರೆ ಈ ದಾಖಲೆಗಳು ಏನಿವು, ಈ ಟ್ರಾನ್ಸಾಕ್ಷನ್ ಏನಿದು, ಎಲ್ಲಿಂದ ಎಲ್ಲಿವರೆಗೂ ಟ್ರಾನ್ಸಾಕ್ಷನ್ ಆಗಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ ನೀವು ಅಂತ ನಾಗೇಂದ್ರ ಅವರ ಹೇಳಿಕೆಯನ್ನ ಪಡ್ಕೊಳ್ತಾ ಇದ್ದಾರೆ. ವಿಚಾರಣೆಯ ಸಂಪೂರ್ಣ ದೃಶ್ಯಗಳ ವಿಡಿಯೋ ರೆಕಾರ್ಡ್ ಕೂಡ ED ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಹನ್ನೊಂದು ಗಂಟೆಯಿಂದ ಕೂಡ ವಿಚಾರಣೆಗೆ ಒಳಪಡಿಸಿರುವಂತ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಈಗ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಸಹಜವಾದಂತ ತನಿಖೆ ಅಲ್ಲ, ಆಧಾರಗಳನ್ನ ಇಟ್ಕೊಂಡು ತನಿಖೆ ಮಾಡ್ತಾ ಇರುವಂತದ್ದು. ಏನೇನು ಸಾಕ್ಷಿಗಳು ಲಭ್ಯವಾಗಿದ್ದಾವು ಅಂದ್ರೆ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಲಭ್ಯವಾದಂತ ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಕೊಂಡು ಡಾಲರ್ಸ್ ಕಾಲೋನಿ ನಿವಾಸ ಇರ್ಬೋದು ಅಥವಾ ballari ನಿವಾಸ ಇರ್ಬೋದು, ಎರಡೂ ನಿವಾಸದಲ್ಲೂ ದಾಳಿ ಮಾಡಿದ್ದಾರೆ, ಕಚೇರಿಗಳಲ್ಲಿ ದಾಳಿ ಮಾಡಿದ್ದಾರೆ, I C I C I ಬ್ಯಾಂಕ್ನ ಸಿಬ್ಬಂದಿಯನ್ನ ಕರೆಸಿ ತನಿಖೆ ಮಾಡಿದ್ದಾರೆ. ಆ ಬ್ಯಾಂಕ್ನಲ್ಲಿ ಇದ್ದಂತ ವ್ಯಾಪಾರ ವಹಿವಾಟಿನ ಬಗ್ಗೆ ಡಾಕ್ಯುಮೆಂಟ್ಸ್ ಕಲೆ ಹಾಕೊಂಡಿದ್ದಾರೆ. ಅದೇ ರೀತಿಯಾಗಿ ನಾಗೇಂದ್ರ ಆಪ್ತ ಸಲಹೆಗಾರ ಆಗಿದ್ದ ಆಪ್ತ ಆಗಿದ್ದಂತ ಪಿ ಎ ಆಗಿದ್ದಂತ ಹರೀಶ್ನನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಈಗಾಗಲೇ ಆತನು ಕೂಡ ಜೈಲಲ್ಲಿರುವಂತದ್ದು. ಆತನ ಸ್ಟೇಟ್ಮೆಂಟ್ ಕೂಡ ಪಡ್ಕೊಂಡಿದ್ದಾರೆ. ಆತನ ಸ್ಟೇಟ್ಮೆಂಟ್ ಪಡ್ಕೊಳ್ತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಆತನ ವರ್ತನೆಯಲ್ಲಿ ಒಂದಷ್ಟು ಬದಲಾವಣೆಗಳು ಕಂಡು ಬಂದ್ವಂತೆ. ನಾಗೇಂದ್ರ ಅವರನ್ನ ನೋಡ್ಕೊಂಡು ಅವರು ಸನ್ನೆಯನ್ನ ಆಧಾರವಾಗಿ ಇಟ್ಕೊಂಡು ಅವನ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದ ಅನ್ನುವಂತ ಮಾಹಿತಿ ಕೂಡ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳು ಇಲ್ಲದೆ ನಾವು ಯಾವ ರೀತಿನೂ ಪ್ರಶ್ನೆ ಮಾಡೋದಕ್ಕಾಗಲ್ಲ ಅಂತ ಅರ್ತಿರುವಂತ ED ಅಧಿಕಾರಿಗಳು ದಾಖಲೆಗಳ ಸಮೇತ ಮಾಜಿ ಸಚಿವ ನಾಗೇಂದ್ರ ಅವರಿಗೆ ಡ್ರಿಲ್ ಮಾಡ್ತಾ ಇದ್ದಾರೆ. ಆದ್ರೆ ನೀವೇನ್ ಹೇಳ್ತೀರಾ? ದಾಖಲೆಗಳೇ ಸುಳ್ಳ? ಹಾಗಾದ್ರೆ ನಿಮ್ಮ ಸೂಚನೆ ಇಲ್ದೇನೆ ಇಷ್ಟೊಂದು ಹಣ ಟ್ರಾನ್ಸಾಕ್ಷನ್ ಆಯ್ತಾ? ನಿಮ್ಮ ಸೂಚನೆ ಇಲ್ಲದೆ ಟ್ರಾನ್ಸಾಕ್ಷನ್ ಆಯ್ತು ಅಂತ ಅಂದ್ರೆ ನೀವ್ಯಾಕೆ ಇದನ್ನ ಸರ್ಕಾರದ ಗಮನಕ್ಕೆ ತರಲಿಲ್ಲ ಅಥವಾ ಕಂಪ್ಲೇಂಟ್ ಮಾಡ್ಲಿಲ್ಲ? ಹೀಗೆ ನಾನಾ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಸಹಜವಾಗಿ ಪ್ರತಿಯೊಬ್ಬರಿಗೂ ಕೂಡ ಪ್ರಶ್ನೆಗಳು ಮೂಡುತ್ತೆ. ಯಾಕೆಂದ್ರೆ ನನ್ನ ಅಂಡರ್ ಅಲ್ಲಿ ಒಂದು ಇಲಾಖೆ ಇದೆ ಅಂತ ಅಂದ್ರೆ ಅಥವಾ ಆ ಇಲಾಖೆಯ ಒಂದು ಜವಾಬ್ದಾರಿಯನ್ನ ನಾನು ಹೊತ್ಕೊಂಡಿದ್ದೇನೆ ಅಂತ ಅಂದ್ರೆ ಆ ಇಲಾಖೆಯಲ್ಲಿ ಆಗುವಂತ ಡೆವಲಪ್ಮೆಂಟೇ ಇರ್ಲಿ ಅಥವಾ ಏನೋ ಲೋಪದೋಷಗಳೇ ಇರ್ಲಿ, ಅದಕ್ಕೆ ನಾನೇ ಹೊಣೆಗಾರನ ಆಗಿರ್ಬೇಕಾಗುತ್ತೆ. ಆದ್ರೆ ಇವ್ರು ನಂಗೇನು ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಆಗಿರುವಂತ ಎಲ್ಲಾ ಟ್ರಾನ್ಸಾಕ್ಷನ್ ನ ಮಾಹಿತಿಯನ್ನ ಇಟ್ಕೊಂಡು ಒಂದಷ್ಟು ಅವರ ನೌಕರಿ, ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದಂಥವ್ರು, ಅವ್ರ ಮನೇಲಿ ಕೆಲಸ ಮಾಡ್ತಾ ಇದ್ದಂಥವ್ರು, ಕಾರ್ ಡ್ರೈವರ್ಸು, ಅವರೆಲ್ಲರ ಅಕೌಂಟ್ಗಳನ್ನ ಈಗಾಗ್ಲೇ ಜಾಲಾಡಿದ್ದಾರೆ. ಮೊಬೈಲ್ಸ್ಗಳು ಕೂಡ ಸೀಸ್ ಆಗಿದ್ದಾವೆ. ಈ ಎಲ್ಲ ದಾಖಲಾತಿಗಳನ್ನ ಇಟ್ಕೊಂಡೆ ED ಅಧಿಕಾರಿಗಳು ಪ್ರಶ್ನೆಗಳನ್ನ ಮಾಡ್ತಿದ್ದಾರೆ. ನಾಗೇಂದ್ರ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಏನ್ ರಿಯಾಕ್ಟ್ ಮಾಡ್ತಾರೆ ಅಂದ್ರೆ ಏನ್ ಉತ್ತರ ಕೊಡ್ತಾರೆ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. ED ಅಧಿಕಾರಿಗಳ ಪ್ರಶ್ನೆಗಳಿಗೆ ಅವರ ಉತ್ತರ ಏನಾಗಿರುತ್ತೆ, ಮತ್ತೆ ಅದೇ ರೀತಿಯಾಗಿ ಅದೇ ರಾಗ ಅದೇ ಹಾಡು ಅನ್ನೋ ತರ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದ್ರೆ ಆಗೋದಿಲ್ಲ. ದಾಖಲೆಗಳು ಏನ್ ಹೇಳುತ್ತೆ ಅದ್ರ ಪ್ರಕಾರವಾಗಿ ಮಾತನಾಡ್ಬೇಕಾಗುತ್ತೆ. ಅವರು ಇನ್ನೂ ಕೂಡ ಮೌನಕ್ಕೆ ಶರಣಾಗಿ ಕೂತ್ರು ಅಂತ ಅಂದ್ರೆ ಮತ್ತೆ ಇದೇ ರೀತಿಯೇ ನ್ಯಾಯಾಧೀಶರ ಎದುರುಗಡೆ ಹಾಜರುಪಡಿಸ್ತಾರೆ, ಮತ್ತೆ ED ವಶಕ್ಕೆ ಪಡ್ಕೊಳ್ತಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತಾರೆ ಅವರು ಅನ್ನೋದು ಕೂಡ ಸದ್ಯಕ್ಕಿರುವ ಕುತೂಹಲ.
Sir Nagendra sir, sir E D ಅಧಿಕಾರಿ ಹಾಕ್ಬೇಕು ಸರ್. ಏನ್ ಸರ್? ಅಲ್ಲ ಸರ್, ಅದೇ ಯಾವಕ್ಕೆ ಈ ಒಂದು ಪ್ರಕರಣದಲ್ಲಿ ನಿಮ್ಮ ಪಾತ್ರ ಇಲ್ಲ ಅಂತ ಹೇಳಿದ್ರಿ, ಯಾಕೆ ಯಾಕೆ ನಿಮ್ಮನ್ನ ಆ?